ಅನಿಸ್ತಾ ಇದೆ ನಿಜವಾಗ್ಲೂ ಸರ್. ನಿಮ್ಮ ಪ್ರಾಸ್ತಾವಿಕ ನುಡಿಗಳಿಗಾಗಿ ಧನ್ಯವಾದಗಳನ್ನ. ತಮ್ಮೆಲ್ಲರ ಒಂದು ದೊಡ್ಡ ಚಪ್ಪಾಳೆ ಬರಲೇಬೇಕು. ಪ್ರತಿ ವರ್ಷವೂ ಕೂಡ ಇಂಥ ಇದ್ದಾರೆ ಉತ್ಸವ, ಇದು ನಮ್ಮೂರ ಹಬ್ಬ, ನಮ್ಮೂರ ಉತ್ಸವ. ಆ ಕಾರಣಕ್ಕೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇನ್ನು ಸನ್ಮಾನ್ಯ ಕೃಷಿ
ನಮ್ಮೆಲ್ಲರ ನೆಚ್ಚಿನ ಈ ನಾಡಿನ ನಾಯಕರು, ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಈಗ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ನನ್ನ ಸ್ನೇಹಿತರು, ಈ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಆದಂಥ ಈ ಕಾರ್ಯಕ್ರಮದ ರೂವಾರಿ ಆದಂಥ ನರೇಂದ್ರ ಸ್ವಾಮಿಯವರೇ, ಮತ್ತು ನಮ್ಮ ಮಾಗಡಿ ಕ್ಷೇತ್ರದ ಶಾಸಕರಾದಂಥ ಬಾಲಣ್ಣವರೇ, ಪಕ್ಕದ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಮೂರ್ತಿಯವರೇ, ಅನೂರಿನ ಕ್ಷೇತ್ರದ ಶಾಸಕರಾದಂಥ ಮಂಜುನಾಥ್ ಅವರೇ, ವಿಲಾಸ ತಾಣ ಆಗಬೇಕು ಅಂತೇಳಿ ಭಾಳ ಕನಸನ್ನು ಕಟ್ಟಿ ನರೇಂದ್ರ ಸ್ವಾಮಿಯವರು ಯಾವಾಗ ಒಳ್ಳೆ KRS ತುಂಬಿ ನೀರು ಹರಿಯುವಂಥ ಸಂದರ್ಭದಲ್ಲಿ ಈ ಒಂದು ಉತ್ಸವವನ್ನು ಭಾಳ ಅದ್ಧೂರಿಯಾಗಿ ಮನಸ್ಪೂರ್ವಕವಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸಕ್ಸಸ್ ಆಗಿದ್ದಾರೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಹ ನಮ್ಮ ಜಿಲ್ಲೆಯ ಒಂದು ಕಡೆ ಮುಂದಿನ ತಿಂಗಳು ನಡೀತಕ್ಕಂಥ ಶ್ರೀರಂಗಪಟ್ಟಣದ ದಸರಾ ಆಗಿರ್ಬೋದು, ಈ ಜಲಪಾತೋತ್ಸವಕ್ಕಿರ್ಬೋದು, ಆ ಕಡೆಯಿಂದ ಕೊಳ್ಳೇಗಾಲದಿಂದ ಮಾಡಿದಂಥ ಜಲಪಾತೋತ್ಸವಕ್ಕಿರ್ಬೋದು. ಬಹುಶಃ ಅನೇಕರು ಹೊರಗಡೆ ಮಾತನಾಡ್ತಾರೆ, ಹೇಗೆ 5 ಗ್ಯಾರಂಟಿಯನ್ನು ಕೊಟ್ಟು ಅಭಿವೃದ್ಧಿನೂ ಮಾಡಿ ಈ ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಎಲ್ಲಿಂದ ದುಡ್ಡನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತ. ಆದರೆ ಯಾವುದಕ್ಕೂ ಕೊರತೆ ಇಲ್ದಲೇ ಹಳ್ಳಿನಲ್ಲಿ ಮೊದಲು ನಾವೆಲ್ಲ ಹಿರಿಯ ಅಜ್ಜಿ ಯಾವುದು ಕೇಳಿದ್ರೂ ದುಡ್ಡು ಕೊಡ್ತಿದ್ರಲ್ಲ, ಆ ರೀತಿ ಸಿದ್ದರಾಮಣ್ಣವರು 15 ಹಣಕಾಸಿನ ಮಂಡನೆ ಮಾಡಿರ್ತಕ್ಕಂಥವ್ರು. ಅವರ ಅನುಭವದಲ್ಲಿ ಅದು ಯಾವ ರೀತಿ ಮಾಡ್ತಾರೋ, ಪವಾಡ ಮಾಡ್ತಾರ ಅಂತ ಅನ್ನೋವಂಥ ಅನುಭವ ಆಗೋ ರೀತಿಯಲ್ಲಿ ಈ ರಾಜ್ಯದಲ್ಲಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿವರೆಗೆ ಯಾವುದೇ ಇಲಾಖೆಯ ಒಂದು ಕಾಮಗಾರಿ ಬಿಲ್ಲು ನಿಲ್ಲಿಸಲಿಕ್ಕೆ ಆದೇಶ ಕೊಡಲಿಲ್ಲ, ಯಾವುದೇ ಅನುದಾನವನ್ನು ಕೊರತೆ ಮಾಡಲಿಲ್ಲ. ಅಭಿವೃದ್ಧಿಗೂ ಸಹ ನಮ್ಮ ಜಿಲ್ಲೆನಲ್ಲಿ ಕನಿಷ್ಠ ಕನಿಷ್ಠ ಅಂದರೆ 1,000 ರಿಂದ 1,500 ಕೋಟಿ ಈ ಒಂದು ವರ್ಷದಲ್ಲಿ ಅಭಿವೃದ್ಧಿಗೆ ಅನುದಾನವನ್ನು ಕೊಟ್ಟು ಮಂಜೂರಾತಿಯಾಗಿ ಕೆಲಸವನ್ನು ನಡೀತಾ ಇರ್ತಕ್ಕಂಥ. ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಗೆ ಬಹಳ ಪ್ರಮುಖವಾದಂಥ ಭಾವನಾತ್ಮಕವಾದಂಥ ಮಹಾರಾಜರು ಮಾಡಿದಂಥ ಶುಗರ್ ಫ್ಯಾಕ್ಟ್ರಿಯನ್ನು, ಇವತ್ತು ನಿಂತೋಗಿದಂಥ ಶುಗರ್ ಫ್ಯಾಕ್ಟ್ರಿಯನ್ನು 50 ಕೋಟಿ ಕೊಟ್ಟು ಚಾಲನೆ ಕೊಟ್ಟು ಇವತ್ತು ಸಹ ಹೊಸ ಶುಗರ್ ಫ್ಯಾಕ್ಟ್ರಿಗೆ ನಾಂದಿ ಆಡಿರ್ತಕ್ಕಂಥ ಕೀರ್ತಿ ಅದು ಸಿದ್ದರಾಮಯ್ಯನವರಿಗೆ ಸೇರಬೇಕಾಗತ್ತೆ. ಅದರ ಜೊತೆಗೆ ಕೃಷಿ ಜಿಲ್ಲೆ, ನಾವು ರೈತರ ಮಕ್ಕಳು ಅಂತೇಳಿ ಸದಾ ನಿಮ್ಮ ಮುಂದೆ ನಿಮ್ಮ ಆಶೀರ್ವಾದವನ್ನು ಪಡೆದು ಈ ಏನೆಲ್ಲ ಆಗಬಾರ್ದೋ ಅದೆಲ್ಲ ಅನಾಹುತಕ್ಕೆ ಕಾರಣಕರ್ತರಾದ್ರವರು ಒಂದು ಕಡೆ ಆದರೆ, ನಾವು ಯಾವ ಹೆಗ್ಗಳಿಕೆನೂ ಮಾಡ್ಕೊಳ್ಳದಲೇ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಈ ವರ್ಷ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಇವತ್ತೇನು ಥೈಲ್ಯಾಂಡ್ಗೆ ನೀರಿಲ್ಲ ಅಂತೇನು ಹೇಳ್ತಾ ಇದ್ದೀರಿ, ಬಹುಶಃ ನಾನು ಮೂರನೇ ಬಾರಿ ಸಚಿವನಾಗಿದ್ದೀನಿ. 3 ಜನ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದೀನಿ. ಮೊದಲನೇದು ಧರಮ್ ಸಿಂಗ್ ಅವ್ರ ಜೊತೆ, ಎರಡನೇದು ಕುಮಾರಸ್ವಾಮಿ ಅವ್ರ ಜೊತೆ, ಮೂರನೇದು ಸಿದ್ದರಾಮಯ್ಯನವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ನರೇಂದ್ರ ಸ್ವಾಮಿಯವರು ಇಡೀ ಜಿಲ್ಲೆನಲ್ಲಿ ಅಧಿಕಾರಿಗಳನ್ನ, ನಮ್ಮನ್ನ, ಶಾಸಕರನ್ನ ವಿಶ್ವಾಸ ತಗೊಂಡು ಬಹುಶಃ ಅತ್ಯಂತ ಹೆಚ್ಚು ನೀರನ್ನ ಥೈಲ್ಯಾಂಡ್ಗೆ ತಂದಿರ್ತಕ್ಕಂಥದ್ದು ಈ ಸಂದರ್ಭ. ಬಹುಶಃ ನಿಮ್ ಯಾರಿಗೂ ಗೊತ್ತಿಲ್ಲ, ಯಾವ ಶಾಸಕರು ಸಹ ಆಯಿತು ಮಳವಳ್ಳಿಗೆ ಹೋಗ್ಲಿ, ಫಸ್ಟ್ ಮಳವಳ್ಳಿಗೆ ಬಿಡಿ, ಆಮೇಲೆ ನಮಗೆ ಕೊಡಿ ಅನ್ನೋ ಒಂದು ಭಾವನೆ, ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಬಹುಶಃ ಇದನ್ನು ತಡಿಲಾರದೆ ನರೇಂದ್ರ ಸ್ವಾಮಿಯವರ ಅಭಿವೃದ್ಧಿ ಕೆಲಸ, ನರೇಂದ್ರ ಸ್ವಾಮಿಯವರ ಪ್ರಾಮಾಣಿಕವಾದಂಥ ನಿಮ್ಮ ಜೊತೆ ತೋರಿಸ್ತಾ ಇರ್ತಕ್ಕಂಥ ವಿಶ್ವಾಸವನ್ನು ಸಹಿಸ್ತಲೇ ಪಾಪ ನಮ್ಮ ಗ್ರೇಟ್ ಡಾಕ್ಟರ್ ಅಂದಾನಿಯವರು, ಅವರು ಇದ್ದಾಗ ನಾನು ಸಚಿವನಾಗಿದ್ದೆ. ನಾನು ಅವತ್ತು ಟ್ರಾನ್ಸ್ಪೋರ್ಟ್ ಸಚಿವನಾಗಿ ಮತ್ತು ಆರೋಗ್ಯ ಸಚಿವನಾಗೂ ಸಹ ಕೆಲಸ ಮಾಡಿದ್ದೆ. ಅಂದಾನಿಯವರು ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸ್ಲಿ, ಏನಾದರೂ ಅನಾಹುತ ಆದರೆ ತಪ್ಪಾಗಿ ಹೇಳಿ ಕೇಳಿ. ಒಬ್ಬ ಮಾಜಿ ಶಾಸಕರು ವಿರೋಧ ಪಕ್ಷದಲ್ಲಿ ಇತ್ಕೊಂಡು ಕೇಳಬೇಡ ಅಂತ ನಾವು ಹೇಳಲ್ಲ, ಏನು ಕೇಳಿದ್ರು ಸಂತೋಷ. ಆದರೆ ಅವ್ರು ಮಾತನಾಡ್ತಕ್ಕಂಥ ರೀತಿ, ನಡ್ಕೊಳ್ತಕ್ಕಂಥ ರೀತಿ ಒಂದಿರಬೇಕು. ಕುಮಾರಸ್ವಾಮಿಯವರು ಈ ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರಾಗಿ ಬಂದಿದ್ದಾರೆ. ಅವರು ನೀವು ನೋಡ್ತಾ ಇದ್ದೀರಾ, ನಿಮಗೆ ಸಂತೋಷ ಆದರೆ ಈ ಜಿಲ್ಲೆಯ ಜನಕ್ಕೆ ಅವ್ರು ಮಾತಾಡೋ ರೀತಿ, ಅವ್ರು ನಡ್ಕೊಳ್ಳೋ ರೀತಿ, ಅವ್ರ ಟೀಕೆ ಟಿಪ್ಪಣಿ ನಿಮಗೆ ಸಮಾಧಾನ ಆದರೆ ನಾವೇನೂ ಮಾತಾಡಲ್ಲ. ಅವ್ರು ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇರಲಿ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಒಬ್ಬ ಸಂಸದರಾದವ್ರಿಗೆ, ಮಾಜಿ ಮುಖ್ಯಮಂತ್ರಿ ಆದವ್ರಿಗೆ ಒಂದು ಇಡ್ತಾ ಇರಬೇಕಾಗತ್ತೆ, ಏನು ಮಾತನಾಡ್ತಾರೆ ಅಂತೇಳಿ. ಸಿದ್ದರಾಮಯ್ಯನವರ ಚರಿತ್ರೆಯನ್ನು, ಸಿದ್ದರಾಮಯ್ಯರ ನಾಯಕತ್ವವನ್ನು, ಸಿದ್ದರಾಮಯ್ಯನವರ ಆಡಳಿತವನ್ನು ಪ್ರಶ್ನೆ ಮಾಡ್ತಕ್ಕಂಥ ಇವ್ರು ಯಾರಿಗೂ ಸಹ ಅರ್ಹತೆ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಯಾವುದೇ ನಾವು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಕೆಲವು ಊರಿನಲ್ಲಿ ನೀವೇ ಎಣಿಸಿ 100ಕ್ಕೆ 100 ಮನೆಗೂ 5 ಗ್ಯಾರಂಟಿ ತಲುಪುತ್ತೆ. ಅಲ್ಲಿ ಒಕ್ಕಲಿಗರು, ದಲಿತರು, ಮುಸ್ಲಿಮರು, ಹಿಂದುಳಿದ ವರ್ಗದವರು ಅಂತ ನೋಡ್ಕೊಟ್ಟಿದ್ದಾರಾ? ಲಿಂಗಾಯತರು, ಬ್ರಾಹ್ಮಣರು ಅಂತ ಹೇಳಿ ಕೊಟ್ಟಿದ್ದಾರಾ? ಒಂದು ಊರಿನಲ್ಲಿ 100ಕ್ಕೆ 100 ಸಹ 5 ಗ್ಯಾರಂಟಿ ಹೋಗುತ್ತೆ. ಇವತ್ತು 10 kg ಅಕ್ಕಿ ಎಲ್ರಿಗೂ ಹೋಗಲ್ವಾ? ಕರೆಂಟ್ ಫ್ರೀ ಎಲ್ರಿಗೂ ತಲುಪ್ತಾ ಇಲ್ವಾ? 2000 ರೂಪಾಯಿ ಪ್ರತಿ ಮನೆಗೂ ಬರ್ತಾ ಇಲ್ವಾ? ಇವತ್ತು ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಕೊಟ್ಟು ಇಷ್ಟೊಂದು ದೊಡ್ಡ ಪ್ರಮಾಣದ ಅಭಿವೃದ್ಧಿಯಾಗಿ ಯಾವುದೇ ಆರ್ಥಿಕ ಇಲಾಖೆನಲ್ಲಿ ಒಂದೇ ಒಂದು ಸಣ್ಣ ಕೊರತೆ ಇಲ್ದಂಗೆ ನಿಭಾಯಿಸ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳನ್ನ ಇಲ್ಲ ಸಲ್ಲದ ಮಾತನಾಡ್ತಕ್ಕಂಥದ್ದು ನಮ್ಮ ಪಕ್ಷದಲ್ಲಿ ಡಿಫರೆನ್ಸ್ ಅಂತೆ. ಅವ್ರ ತಟ್ಟೆಯಲ್ಲಿ ಹೆಗಣ ಬಿದ್ದಿದ್ದೆ, ಪಕ್ಕದ ತಟ್ಟೆಯಲ್ಲಿ ಇಲಿ ನೋಡೋದಂತೆ. ಈ ಥರ ಅನೇಕ ಒಂದು ಅವಶ್ಯಕತೆ ಇಲ್ಲದೆ ಇರತಕ್ಕಂಥ ವಿಚಾರವನ್ನು ಚರ್ಚೆ ಮಾಡ್ತಕ್ಕಂಥದ್ದನ್ನು ನೀವೆಲ್ಲರೂ ಸಹ ನೋಡ್ತಾ ಇದ್ದೀರಾ. ಇದೆಲ್ಲಕ್ಕೂ ಉತ್ತರ ನೀವೇ ಕೊಡಬೇಕಾಗತ್ತೆ. ಇದೆಲ್ಲ ಅವಕಾಶ ಮಾಡಿಕೊಟ್ಟವರು ಸಹ ನೀವೇ, ಈ ಜಿಲ್ಲೆ ಜನ. ಈ ಥರದ್ದೆಲ್ಲ ಮಾತಾಡಲಿಕ್ಕೆ ಇವ್ರಿಗೆ ಉತ್ತರನೂ ಸಹ ನೀವೇ ಕೊಡಬೇಕಾಗತ್ತೆ. ನಾವೀಗ 1 ವರ್ಷ 4 ತಿಂಗಳಲ್ಲಿ ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ, ಮುಂದೆ ಇನ್ನು 3.5 ವರ್ಷದಲ್ಲಿ ಇದರಿಂದ 4ರಷ್ಟು ಕೆಲಸವನ್ನು ಮಾಡ್ತೀವಿ. ಥೈಲ್ಯಾಂಡಿಗೆ ನೀರನ್ನು ತರಲಿಕ್ಕೂ ಸಹ ಈಗಾಗಲೇ MDಗೆ ಸೂಚನೆ ಕೊಟ್ಟವರೆ. ಅವ್ರು ಮಾತನಾಡೋ ಸಂದರ್ಭದಲ್ಲೇ ಸಹ ಹೇಳ್ತಾರೆ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಈ ಭಾಗದಲ್ಲಿ ಮಾಡ್ತೀವಿ. ಸಿದ್ದರಾಮಯ್ಯನವರು ಮಂಡ್ಯ ಜಿಲ್ಲೆ ಅಂದರೆ ಬಹುಶಃ ಮೈಸೂರಿಗೆ ಇಟ್ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮಂಡ್ಯ ಜಿಲ್ಲೆ ಯಾವುದೇ ಕಾರ್ಯಕ್ರಮವನ್ನು ಯಾವುದೇ ಅಭಿವೃದ್ಧಿ ಕೆಲಸವನ್ನು ನಾವು ಕೇಳಿದಾಗ ಇಲ್ಲಿವರೆಗೆ ಒಂದನ್ನು ಸಹ ಆಗಲ್ಲ ಅಂತ ಹೇಳಿಲ್ಲ. ಅಟ್ಟು ಅಭಿವೃದ್ಧಿ ಕೆಲಸಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಜೊತೆಗೆ ನರೇಂದ್ರ ಸ್ವಾಮಿಯವರು ಈ ಕ್ಷೇತ್ರದಲ್ಲಿ ಒಬ್ಬ ಮಾಜಿ ಶಾಸಕರಾಗಿ, ಮಾಜಿ ಸಚಿವರಾಗಿ, ಶಾಸಕರಾಗಿ, 3 ಬಾರಿ ಶಾಸಕರಾಗಿ ಇವತ್ತು ವಾರಕ್ಕೆ 3-4 ದಿವಸ ಇವತ್ತು ಇಲ್ಲೇ ಇದ್ಕೊಂಡು ನಿಮ್ಮೆಲ್ಲರ ಜೊತೆ ಸಂಪರ್ಕ ಇಟ್ಕೊಂಡು ತಾಲೂಕಿನ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ಹೆಚ್ಚು ಗಮನವನ್ನು ಹರಿಸ್ತಾರೆ. ಈ ತಾಲೂಕು ವಾಟರ್ ಸೆಡ್ಗೆ ನಮ್ಮ ಇಲಾಖೆನಲ್ಲಿ ಸೇರಿರಲಿಲ್ಲ. 10 ಕೋಟಿ ವೆಚ್ಚದಲ್ಲಿ ವಾಟರ್ ಸೆಡ್ಡಿನ ಕಾರ್ಯಕ್ರಮವನ್ನು ಸಹ ಜಲಾನಯನ ಇಲಾಖೆ ಮೂಲಕ ಮಾಡಲಿಕ್ಕೆ ಸಹ ನಾನು ನರೇಂದ್ರ ಸ್ವಾಮಿಯವರಿಗೆ ನಮ್ಮ ಇಲಾಖೆಯಿಂದ ಏನು ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಕೊಟ್ಟಿದ್ದೀವಿ. ಅದೇ ರೀತಿ ಯಂತ್ರೋಪಕರಣವನ್ನು ಈ ಜಿಲ್ಲೆಗೆ ಹೆಚ್ಚು ನಾನು ಮೊನ್ನೆ ಅಮೇರಿಕಾಗೆ ಸಿದ್ದರಾಮಯ್ಯ ಸಾಹೇಬರು ಕಳಿಸ್ಕೊಟ್ಟಿದ್ರು. ಏನೆಲ್ಲ ಯಂತ್ರೋಪಕರಣವನ್ನು ಉಪಯೋಗಿಸೋದ್ರಿಂದ ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಬೆಳೆ ಬೆಳಿಬಹುದು ಅನ್ನೋದನ್ನು ಬಹುಶಃ ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ. ನೀರನ್ನು ಹೆಚ್ಚಿಗೆ ಕೊಟ್ಟರೆ ಬೆಳೆ ಹೆಚ್ಚಿಗೆ ಇಳುವರಿ ಬರುತ್ತೆ ಅಂತ. ನೀರು ಕಡಿಮೆ ಆದಷ್ಟು, ನೀರನ್ನು ಕಡಿಮೆ ಕೊಟ್ಟಷ್ಟು ಯಾವುದೇ ಬೆಳೆ ಇಳುವರಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸಾಯಿಲ್ ಟೆಸ್ಟನ್ನು ಎಷ್ಟು ಸಾಧ್ಯನೋ ಅಷ್ಟು ಮಾಡಿಸ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಥರದ ಅನೇಕ ಇಲಾಖೆಯಲ್ಲಿ ಬದಲಾವಣೆಗಳನ್ನು ಸಹ ನಾವು ಈ ವರ್ಷ ತಂದಿದ್ದೀವಿ. ನಮ್ಮ ರೈತರ ಜಿಲ್ಲೆ ಕರ್ನಾಟಕ ನಾಡನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಸಾರ್ವಜನಿಕರ ಎಲ್ಲ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು, ಎಲ್ಲ ಸೌಲಭ್ಯವನ್ನು ಪ್ರತಿಯೊಬ್ಬರಿಗೂ ಕೊಡಿಸ್ತಕ್ಕಂಥದ್ದು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ, ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಲಿಕ್ಕೆ ಕಾರಣಕರ್ತರಾದ ನರೇಂದ್ರ ಸ್ವಾಮಿಯವರು ಮತ್ತು ಅವ್ರ ಜೊತೆ ಕೈಜೋಡಿಸಿದಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.